Golden Soil ಉತ್ಪನ್ನಗಳನ್ನ ಬಳಸ್ತಾ ಇದ್ದೀರಾ, ಪ್ರತಿ ಬೆಳೆಗಳಿಗೂ ನಮ್ಮ ಉತ್ಪನ್ನಗಳನ್ನೇ ಬಳಸ್ತೀರಾ.
ಹೌದು,
ಮತ್ತು ಈಗ ಯಾವ ಥರ ನಿಮಗೆ ರಿಸಲ್ಟ್ಸ್ ಬಂದಿದೆ ಸರ್ ಈ ಚೆಂಡು ಹೂವಿನಲ್ಲಿ?
ರಿಸಲ್ಟ್ ಚೆನ್ನಾಗಿದೆ ಸರ್. ಇವಾಗ ಹೇಳಬೇಕು ಅಂತಂದರೆ ನಾನು ಮೊದಲು ಸೊಸಿ ತಂದಾಗಲಿಂದಲೂ ಗೋಲ್ಡನ್ ಸಾಯಿಲ್ದು ಬೀಜೋಪಚಾರನ ಕೊಟ್ಟೆ. ಬೀಜೋಪಚಾರ ಕೊಟ್ಟು ನಾನು ಸೊಸಿನ ಉಣಿದಾಗ ಸೊಸಿ ಇದೇ ಜಾಸ್ತಿ ಟರ್ನ್ ಆಗ್ಬಿಡ್ತು. ಒಂದು ಈಗ ತಗೊಂಬಂದು ನಾನು ಕ್ರೇಟ್ನಲ್ಲಿ ಇಟ್ಬಿಟ್ಟು ಒಡೆದ್ಬಿಟ್ಟು ಒಂದು ದಿನ ಬಿಟ್ಟ ಹೊತ್ತಿಗೆ, 2 ದಿನ ಬಿಟ್ಟ ಹೊತ್ತಿಗೆ ಅದು ಸೊಸಿನೇ ಚೆನ್ನಾಗಿ ದಿಂಡಾಗ್ಬಿಟ್ಟು. ನಂತರ ನಾನು ಉಣ್ಬಿಟ್ಟೆ. ಉಣಿದ ಮೇಲೆ ಈಗ ಇದುವರೆಗೂ ಸುಮಾರು 4 ಸತಿ ನಾನು ಇದನ್ನು ವೆಜ್ ಪವರ್ನ ಬಿಟ್ಟಿದ್ದೀನಿ.
ಫ್ಲವರ್ ಪವರ್ ಬಿಟ್ಟಿದ್ದೀರಾ?
ಪ್ಲವ ಎರಡೂ ಒಂದೇ ತಾನೆ ಬಿಟ್ಟಿದ್ದೀನಿ.
ಎರಡು ಒಂದೇ.
ಜೊತೆಗೆ ಈ ಏನು ಇವರು ಜಿ ರಕ್ಷಕ್ಕು ಜಿ ಅಸ್ತ್ರ ಇವರು ಪ್ರಾಡಕ್ಟ್ ಇದೆ, ಅದನ್ನೇ ನಾನು ಸ್ಪ್ರೇ ಮಾಡ್ಕೊಂಡಿರೋದು. ಆಮೇಲೆ ಹೆಚ್ಚಿಗೆನೂ ಸ್ಪ್ರೇ ಮಾಡಿಲ್ಲ. ಇದಕ್ಕೆಲ್ಲ ನಾನು ಒಂದು 3 ಸತಿ ಸ್ಪ್ರೇ ಮಾಡಿದ್ದೀನಿ, 3-4 ಸತಿ ಸ್ಪ್ರೇ ಮಾಡಿದ್ದೀನಿ ಅಷ್ಟೇ. ಅಪಾರವಾಗೂ ಏನು ಸ್ಪ್ರೇ ಮಾಡಬೇಕಾದಿಲ್ಲ.
ಹೌದು.
ಹ್ಞೂ, ಚೆನ್ನಾಗಿದೆ ನೋಡಿ.
ಹಾಂ
ಇವತ್ತು ಫೈನ್ ಆಗಿದೆ ಒಳ್ಳೆ. ಅದು ಸಿರಿ ಸೊಸಿ ಸಿರಿ ವೆರೈಟಿ ಸಿಕ್ಕಲಿಲ್ಲ ನನಗೆ.
ಹ್ಞೂ ಹ್ಞೂ
ಸಿರಿ ವೆರೈಟಿ ಸಿಕ್ಕಲಿಲ್ಲ. ಆಮೇಲೆ ನೋಡೋಣ ಏನ್ಬಿಟ್ರು, ಇದಾದ ಹೊಸ ಡ್ರೀಮ್ ಗೋಲ್ಡ್ ಅಂತ ಬಂದಿತ್ತು ಅಲ್ಲ, ಡ್ರೀಮ್ ಎಲ್ಲೋ ಅಂತ.
ಹೌದು.
ಈ ಡ್ರೀಮ್ ಎಲ್ಲೋನೇ ಹಾಕಿದೆ ಧೈರ್ಯವಾಗಿ.
ಹಾಂ ಹಾಂ
ನೋಡಿ, ಸಿರಿಗಿನ್ನ ಚೆನ್ನಾಗಿದೆ, ಹೂವು ಚೆನ್ನಾಗಿದೆ, ಒಳ್ಳೆ ದಪ್ಪನಾಗಿ ಚೆನ್ನಾಗಿದೆ ಚೆನ್ನಾಗಿದೆ.
ಸಿರಿಗಿನ ಚೆನ್ನಾಗಿ ಬಂದಿದೆ ನಿಮಗೆ. ಅಂದರೆ ಈ ಚೆಂಡು ಹೂವಿನಲ್ಲಿ ಜಾಸ್ತಿ ಸುಮಾರು ರೈತರು ಸಿರಿನೇ ಬಳಸ್ತಿರ್ತಾರೆ,
ಬಳಸಿದ್ರು ಅವಾಗ ಸಿರಿ ಬೀಜನೇ ಸಿಕ್ಕಲಿಲ್ಲ.
ಸಿಕ್ಕಲಿಲ್ಲ. ಆದರೂ ಕೂಡ ಈ ವೆರೈಟಿ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಒಳ್ಳೆ ರಿಸಲ್ಟ್ಸ್ ಇದೆ.
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ರಿಸಲ್ಟ್ಸ್ ಇದೆ, ಯಾವುದೇ ರೋಗ ಇಲ್ಲ, ಚೆನ್ನಾಗಿದೆ, ಒಳ್ಳೆ ಬೆಳವಣಿಗೆ ಇದೆ.
ಇದು ಗಿಡಗಳೆಲ್ಲ ಯಾವ ಮಟ್ಟಕ್ಕೆ ಬೆಳೆದಿದ್ದಾವೆ ಸರ್?
2 ದಾರ ಬಿಟ್ಟಿದ್ದೀನಿ, ಬೆಳವಣಿಗೆ ಇದೆ, ಚೆನ್ನಾಗಿ ಮೊಗ್ಗಿದೆ, ಚೆನ್ನಾಗಿದೆ. ರೋಗ ಗೀಗ ಏನಿಲ್ಲ, ಸೂಪರಾಗಿದೆ.
ರೋಗ ಎಲ್ಲ ಏನಿಲ್ಲ ನಿಮಗೆ.
ಹ್ಞೂ, ಏನಿಲ್ಲ, ಚೆನ್ನಾಗಿದೆ
ಮತ್ತು ಈಲ್ಡೆಲ್ಲ ಈಗ ಎಷ್ಟನೇ ಕಟಿಂಗ್ ಆಗಿದೆ ಸರ್ ನಿಮಗೆ?
ಸರ್. ಇದು 3ನೇ ಕಟ್ಟಿಂಗು. ಇವತ್ತೇನಿಲ್ಲ ಅಂತಂದರೂ ಒಂದು 8ರಿಂದ 10 ಬ್ಯಾಗ್ ಸಿಗುತ್ತೆ.
ಮೂರನೇ ಕಟಿಂಗು.
ಒಂದು 55-60 kg ತುಂಬ್ತೀವಿ ಒಂದು ಬ್ಯಾಗ್ಗೆ.
ಹೌದು.
ಒಂದು 60 kgದು ಒಂದು 8 ಬ್ಯಾಗ್ ಮೇಲೆ ಸಿಗುತ್ತೆ.
ಈಗಾಗಲೇ 3 ಕಟಿಂಗ್ ಮಾಡಿದ್ರಲ್ಲ ಸರ್, ಇನ್ನೂ ಎಷ್ಟು ಕಟಿಂಗ್ ಮಾಡ್ಬೋದು ಈ ತೋಟದಲ್ಲಿ?
ಹ್ಞೂ ಸರ್, ಇದರಲ್ಲಿ ಇನ್ನೂ 10-12 ಕಟ್ಟಿಂಗ್ ತಗೋ ಹೋಗ್ತೀವಿ.
12 ಕಟಿಂಗು.
ಹ್ಞೂ, 10-12.
ನಾನು ಈ ತೋಟಕ್ಕೆ ಬಂದಾಗ ಗಮನಿಸ್ತಾ ಇದ್ದೆ, ಇದು ಇನ್ನೂ ಫಸ್ಟ್ನೇ ಕಟಿಂಗ್ ಇರ್ಬೋದು ಗಿಡ ಅನ್ನೋ ಥರ ಕಾಣಿಸ್ತಾ ಇತ್ತು ನಿಮಗೆ.
ಹೌದು, ಕಿತ್ತಿರೋದೇ ಕಾಣಲ್ಲ, ಕಿತ್ತಿರೋದೇ ನಿಮಗಿದೇ ಕಾಣಲ್ಲ.
ಹೌದು, ಕಿತ್ತಿರೋದೇ ನನಗೆ ಕಾಣಿಸ್ತಾ ಇಲ್ಲ.
ಹೌದು, ಮೇಲಕ್ಕೆ ಬೆಳ್ಕೊಂಬಿಟ್ಟಿದೆ ಹೂವು ನೋಡಿ. ಇದು ಕಿತ್ತಿರೋದು ನೋಡಿ ಇಲ್ಲಿದೆ, ಎಷ್ಟು ಬೆಳೆದಿದೆ ಇದು, ಹಂಗೆ ಹಂಗೆ ಮೇಲಕ್ಕೆ ಬರ್ತಾ ಇರ್ತದೆ,
ಅಂದರೆ ಇನ್ನೂ ಹೌದು. ಅಂದರೆ ಇದೆಲ್ಲ ಸೈಡೆಲ್ಲ ನಾವು ನೋಡ್ತಾ ಬಂದಂಗೆ ಇಲ್ಲೆಲ್ಲ ಹೊಸ್ದಾಗಿ ಕಂಕ್ಳೆಲ್ಲ ಹೊಡಿತಾ ಇದೆ, ಮೊಗ್ಗು ಹಾಕ್ತಾ ಇದೆ ನಿಮಗೆ.
ಅದು ಹೊಡ್ಕೊಂಡು ಕಿತ್ಕೊಂಡ್ಬರ್ತದೆ. ಹೌದು ಹೌದು, ಕಿತ್ತಿರೋದು ಕಾಣೋದೇ ಇಲ್ಲ.
ಸರ್, ಬೇರೆ ರೈತರುಗಳೀಗ ಚೆಂಡು ಹೂವು ಬೆಳೆಗಾರರು ಇಲ್ಲಿ ಸಾಕಷ್ಟು ಚೆಂಡು ಹೂವು ತರಕಾರಿ ಆಗಿರ್ಬೋದು, ಮತ್ತೊಂದು ಬೆಳೆ ಸುಮಾರು ಜನ ಮಾಡ್ತಾರೆ. ಅವರೆಲ್ಲ ಈ ತೋಟ ನೋಡಿದಾಗ ಏನು ಹೇಳ್ತಾರೆ ಸರ್?
ಚೆನ್ನಾಗಿದೆ, ಚೆನ್ನಾಗಿ ಬರ್ತದೆ, ಒಳ್ಳೆ ಇದು ಕೇಳ್ತಾರೆ, ಏನು ನೀನು ಏನು ಉಪಯೋಗಿಸ್ತೀಯಪ್ಪ ಅಂತಲೂ ಕೇಳ್ತಾರೆ.
ಹೌದು ಸರ್.
ಹ್ಞೂ, ಚೆನ್ನಾಗಿದೆ.
ಮತ್ತು ಈ ಚೆಂಡು ಹೂದಲ್ಲಿ ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಅಂಗಮಾರಿ ಆಗಿರ್ಬೋದು, ಈ ಥರ ಬರುತ್ತೆ.
ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ.
ಈ ತೋಟದಲ್ಲಿ ನಾವು ಯಾವುದೇ ರೀತಿ
ಇದೆ ನಮ್ಮೂರಲ್ಲೇ ಈಗ ಬೆಳೆದಿರೋಂತಕ್ಕಂಥ ತೋಟಗಳಲ್ಲಿದೆ, ಬಂದಿದೆ, ನಮ್ಮ ತೋಟದಲ್ಲಿ ಇಲ್ಲ ಇಲ್ಲ.
ಹಾಂ, ಯಾವುದೂ ಇಲ್ಲ. ಈ ನಾವು ಹೂವು ಶೈನಿಂಗ್ ನೋಡ್ಬೋದು, ತೀರಾ ಒಳ್ಳೆ ಚೆನ್ನಾಗಿ ಬಂದಿದೆ ನಿಮಗೆ,
ಚೆನ್ನಾಗಿದೆ ಸರ್, ಒಳ್ಳೆ ಚೆನ್ನಾಗಿದೆ, ಶೈನಿಂಗು ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ, ಎಲ್ಲದರಲ್ಲೂ ಚೆನ್ನಾಗಿದೆ.
ಸೈಜು ಚೆನ್ನಾಗಿದೆ.
ಹ್ಞೂ ಎಲ್ಲದರಲ್ಲೂ ಚೆನ್ನಾಗಿದೆ.
ಸರ್, ಅಲ್ಲಿ ತೂಕ ಎಲ್ಲ ಯಾವ ಥರ ಬರ್ತಾ ಇದೆ ಸರ್ ಮಂಡಿ ಒಳಗೆ?
ಚೆನ್ನಾಗಿ ಬರ್ತದೆ, ತೂಕ ಸೂಪರ್. ಈಗ ಇದೇ ಇದು ಬೇರೆ ರವು 50 kg ಬಂದರೆ ಇವೆಲ್ಲ 60 kg ತನಕ ಬರ್ತವೆ.
ತೂಕ ಚೆನ್ನಾಗಿ ಬರ್ತಾ ಇದೆ. 60 kgವರೆಗೂ ಬರ್ತವೆ.
ಹಾಂ, 50 ಕಂಡಂಗೆ 5-6 kg 8 kg ಮುಂದಾಗುತ್ತೆ ತೂಕ.
ಸರ್, ಬೇರೆ ರೈತರುಗಳು ರಾಸಾಯನಿಕದಲ್ಲಿ ಬೆಳೆಯೋರ್ಗು ನಿಮ್ಮದಕ್ಕೂ ಏನು ವ್ಯತ್ಯಾಸ ಕಾಣ್ತಾ ಇದ್ದೀರಾ ಸರ್ ಈ ತೋಟದಲ್ಲಿ?
ಸರ್, ಕ್ವಾಲಿಟಿ ಇದೆ ಇದು. ಅದು ಅವು ಕ್ವಾಲಿಟಿ ಕಡಿಮೆ, ಇದು ಕ್ವಾಲಿಟಿ ಇದೆ, ಫ್ರೆಶ್ ಆಗಿದೆ ಹೂವು, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆ, ಗಿಡದ ಬೆಳವಣಿಗೆ ಚೆನ್ನಾಗಾಗಿದೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸರ್, ಇದಕ್ಕೆ ನೀವು ಖರ್ಚಿನ ವಿಷಯಕ್ಕೆ ಬಂದಾಗ ನೀವು ಆಲೇ ಸಾಕಷ್ಟು ಬೆಳೆಯಲ್ಲಿ ಹೇಳಿದ್ದೀರಾ, ಈಗಲೂ ಕೂಡ ಖರ್ಚಿನ ವಿಷಯದಲ್ಲಿ ಎಷ್ಟು ನಿಮಗೆ ಕಮ್ಮಿ ಆಗಿರ್ಬೋದು?
ಅರ್ಧಕ್ಕರ್ಧ ಉಳಿಯುತ್ತೆ.
ರಾಸಾಯನಿಕ ಕಮ್ಮಿ ಮಾಡಿದ್ರೆ
ಅದಕ್ಕೆ ಇದನ್ನು ಉಪಯೋಗಿಸಿದ್ರೆ ಅರ್ಧಕ್ಕರ್ಧ ಉಳಿಯುತ್ತೆ.
ಅರ್ಧಕ್ಕರ್ಧ ಖರ್ಚು ಕಮ್ಮಿ ಆಗಿದೆ ನಿಮಗೆ, ಇಳುವರಿ ಕೂಡ ಅತಿ ಹೆಚ್ಚು ಚೆನ್ನಾಗಿ ಬಂದಿದೆ.
ಜಾಸ್ತಿ ಆಗಿದೆ, ಚೆನ್ನಾಗಿ ಬಂದಿದೆ
ಸರ್, ಇವತ್ತು ಇದು ಎಷ್ಟು ಪ್ರದೇಶ ಇದೆ ಸರ್ ನಿಮಗೆ?
ಸರ್. ನಮ್ಮದಿರೋದು ಇದೆಲ್ಲ 15 ಕುಂಟೆ ಅಷ್ಟೆ.
15 ಕುಂಟೆಗೆ ಸಾಕಷ್ಟು ಇವತ್ತು 8 ಬ್ಯಾಗು ಅಂದರೆ ಅದು ಒಳ್ಳೆ ಇಳುವರಿ
ಹೌದು, ಒಂದು 400 kg ಮೇಲಾಗುತ್ತೆ.
400 kg ಮೇಲಿದೆ.
ಆಗುತ್ತೆ
ಸರ್, ಇವತ್ತಿಂದು ಏನು ಮಾರ್ಕೆಟ್ ದರ ಏನಿದೆ ಸರ್?
ಸರ್. ಹೋದ ಸಲ 60 ರೂಪಾಯಿ ಹೋಗಿತ್ತು, ಅದೇ ಒಂದು 40-50 ರೂಪಾಯಿ ಹೋಗುತ್ತೆ ಇವತ್ತು. 50.
40-50 ಬಾಜಲ್ಲಿ ಹೋದರೂ ನಿಮಗೇನು ಲಾಸ್ ಆಗೋದಿಲ್ಲ.
ಇಲ್ಲ, ಲಾಸ್ ಏನಾಗಲ್ಲ.
ಹಾಂ ಹಾಂ. ನೋಡಿ ರೈತ ಬಂದವರೇ, ಇಲ್ಲಿ ಗಿಡದ ಬೆಳವಣಿಗೆ ನಾನು ಸರ್ ಹೇಳ್ತಾಯಿದ್ರು, ಯಾವುದೇ ರೋಗಮುಕ್ತವಾಗಿ ಒಳ್ಳೆ ಇಳುವರಿ ತೆಗೆದಿದ್ದಾರೆ ಚೆಂಡು ಹೂವು. ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಒಳ್ಳೆ ವೆರೈಟಿ ಹಾಕಿದ್ದಾರೆ. ಇದು Golden Soil ಉತ್ಪನ್ನಗಳನ್ನ ಬಳಸ್ಕೊಂಡು ಸಂಪೂರ್ಣವಾಗಿ ಒಂದು ಬೀಜೋಪಚಾರದಿಂದ ಹಿಡಿದು ಅದ್ರ ಗಿಡದ ಬೆಳವಣಿಗೆಯಿಂದ ಹಿಡಿದು. ಸರ್, ಸ್ಪ್ರೇ ಎಲ್ಲ ಏನು ಮಾಡಿದ್ರಿ? ಅದೇ ರಕ್ಷಕ್ ಜಿ ಅಸ್ತ್ರ ಅಷ್ಟೇನ ಮಾಡಿರೋದು,
ಜಿ ಅಸ್ತ್ರ ರಕ್ಷಕ್ಕೂ ಅವನ್ನೇ ಮಾಡಿರೋದು, ಇನ್ಯಾವುದು ಬೇರೆದು ಏನು ಮಾಡಿಲ್ಲ.
ಬೇರೆ ಏನೂ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ.
ಮತ್ತು ಮಾಮೂಲಿ ಫ್ಲವರ್ ಪವರ್ ಬಿಟ್ಟಿದ್ದೀರಾ ಅಷ್ಟೇ.
ಹಾಂ, ಫ್ಲವರ್ ಪವರ್ ಬಿಟ್ಟಿದ್ವಿ.
ಹಾಂ, ನೋಡಿ ಈ ಥರ ಬರ್ತಾ ಇದೆ ಗಿಡಗಳೆಲ್ಲ. ನಾವು ಪ್ರತಿಯೊಂದು ಸಾಲಿನಲ್ಲಿ ನೋಡಿದ್ರು ಇಲ್ಲಿ ನೋಡಿ ಈ ಭಾಗದಲ್ಲಾಗಿರ್ಬೋದು.
ಎಲ್ಲಿ ಇಡೀ ತೋಟ ಓಡಿದ್ರು ಒಂದೇ.
ನೋಡಿ ಇಷ್ಟು ಕಟಿಂಗ್ ಮಾಡಿದ್ದಾರೆ. ಈಗಾಗಲೇ ನಾನು ನೋಡ್ದಂಗೆ 2 ಬ್ಯಾಗ್ ಆಯಿತು. ನೋಡಿ ಇಡೀ ತೋಟನೇ ನಾನು ತೋರಿಸ್ತಾ ಇದ್ದೀನಿ. ಸರ್, ಹಿಂದೆ ನಿಮಗೆ ಬಾಳೆ ಎಲ್ಲ ಕಾಣಿಸ್ತಾ ಇದೆ, ಬಾಳೆದು ಹೆಂಗೆ ಬರ್ತಾ ಇದೆ ಸರ್?
ಚೆನ್ನಾಗಿದೆ ಸರ್. ಈಗ ಒಂದನೇ ಬೆಳೆ ಆಯಿತು.
ಒಂದನೇ ಬೆಳೆ.
ಎರಡನೇ ಬೆಳೆಗೆ ಈಗ ನೋಡಿ ಅಲ್ಲಿ ಕಾಣ್ತದೆ ನೋಡಿ, ಒಂದೊಂದು ಈಗ ಈಗ ತಳೆದ ಇದೆ, ಒಂದೊಂದು ಹೊಡಿತಾ ಇದೆ.
ಹೌದಾ?
ಒಂದನೇ ಬೆಳೆಗಿನ್ನ ಜಾಸ್ತಿ ಬರ್ತದೆ ಈ ಸರಿ ಈಲ್ಡು. ಒಳ್ಳೆ ಲಾಂಗು, ಅಲ್ಲೇ ಎರಡೆರಡು ಚಿಪ್ ಜಾಸ್ತಿ ಹೊಡೆದಿದೆ.
ಹೌದು ಸರ್. ಹಾಂ ಹಾಂ. ಸರ್, ಲಾಸ್ಟ್ ಟೈಮೇ ನಾನು ಬಂದಾಗ ನಿಮ್ಮದು ಸರಿಸುಮಾರು 20 kgವರೆಗೂ ತೂಗಿದ್ದ ಗೊನೆಗಳು.
ಹೌದು, ಈ ಸರಿ ಇನ್ನೂ ಮುಂದಕ್ಕೆ ಹೋಗುತ್ತೆ, ಆಗುತ್ತೆ.
ಈ ಸತಿ ಇನ್ನೂ ಜಾಸ್ತಿ ಆಗುತ್ತೆ, ಅಂದರೆ ಒಂದು 22 kg ಈ ಥರ ಹೋದರೂ ಹೋಗ್ಬೋದು.
ಹ್ಞೂ, ಹೋಗುತ್ತೆ, ಹೋಗ್ಬೋದು ಹೋಗ್ಬೋದು.
ಸರ್, ಇದು ಚೆಂಡುವಿನಲ್ಲಿ ಆದಾಯ ಎಷ್ಟು ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್? ನಿಮ್ಮ ಒಂದು ಅಂದಾಜು ಇಳುವರಿ ಮೇಲೆ ಎಷ್ಟು ಟನ್ ಆಗ್ಬೋದು ಅಂತ ನಿಮ್ಮ ಲೆಕ್ಕದಲ್ಲಿ?
ಸರಿ, ಹೇಳೋಕ್ಕಲ್ಲ ಇದೇ ಹಂಗೆ ಹೇಳೋಕ್ಕಾಗಲ್ಲ. ಒಂದು ಅಂದಾಜು ಅಂತಂದರೆ ಒಂದು 1 ಲಕ್ಷ ರೂಪಾಯಿ ಮುಟ್ಬೋದು ಅನ್ಸುತ್ತೆ.
ಅಷ್ಟೇ ಒಟ್ಟಿನಲ್ಲಿ. ಅಂದರೆ ಬೇರೆ ಬೆಳೆಗಾರರಿಗೆ ಏನಾಗುತ್ತೆ ಅಂತ ಅಂದರೆ ಒಂದು ಆದಾಯನೇ ನಿರೀಕ್ಷೆ ಮಾಡ್ತಾರೆ ಎಲ್ಲ ರೈತರುಗಳು, ಅದಕ್ಕೋಸ್ಕರ ಕೇಳಿದ್ದಷ್ಟೇ.
ಹ್ಞೂ, ಹೌದು ಹೌದು ಹೌದು. ಇಲ್ಲ, ಇದೆ ಈ ಇಷ್ಟು ರೈಟ್ ಸಿಕ್ಕಿದ್ರೆ 40-50 ರೈಟ್ ಸಿಕ್ಕಿದರೆ ಒಳ್ಳೆ ಈಲ್ಡ್, ಒಳ್ಳೆ ಆದಾಯ ಸಿಗುತ್ತೆ, ಏನು ತೊಂದರೆ ಆಗಲ್ಲ.
ಒಳ್ಳೆಯ ಆದಾಯ ಸಿಗುತ್ತೆ.
ಹ್ಞೂ, ಇದು ರೈಟಿನ ಮೇಲೆ ಡಿಪೆಂಡ್, ಮುಂದೆ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು.
ಹ್ಞೂ, ಬೆಳೆ ಬಂದಿದೆ, ಚೆನ್ನಾಗಿ ಬಂದಿದೆ, ರೈಟಿನ ಮೇಲೆ ಡಿಪೆಂಡು. ಇದು
ಚೆನ್ನಾಗಿ.
ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತಾವರೆಕೆರೆ ಗ್ರಾಮದ ರಾಮಕೃಷ್ಣಪ್ಪ ಸರ್ ಅವರ ತೋಟಕ್ಕೆ ಬಂದಿದ್ದೀನಿ.
ನಮಸ್ಕಾರ.
ಇವರು ಒಂದು ಎಲ್ಲ ಬೆಳೆಗಳನ್ನು ನಮ್ಮ Golden Soil ಉತ್ಪನ್ನಗಳನ್ನೇ ಬಳಸ್ಕೊಂಡು ಇವತ್ತು ಇಲ್ಲಿ ನಾವು ಚೆಂಡು ಹೂವು ಆಗಿರ್ಬೋದು ಮತ್ತು ಬಾಳೆ ಆಗಿರ್ಬೋದು, ಇಲ್ಲಿ ತರಕಾರಿ ಬೆಳೆ ಸಾಕಷ್ಟು ಬೆಳೆಗಳನ್ನು ನಮ್ಮ Golden Soil ಉತ್ಪನ್ನಗಳನ್ನೇ ಬಳಸ್ಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ಚೆಂಡು ಹೂವು ಏನು ಫಲಿತಾಂಶ ಬಂದಿದೆ ಅದರ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ತಗೊಳೋದಕ್ಕೆ ನಾನು Golden Soil Tumakuru ವಿಭಾಗದಿಂದ ಬಂದಿದ್ದೀನಿ.
ಮಗ್ಗಿ ಕೇಳ್ಬೇಡ್ರಿ, ಬಂದಿರೋ ಬಂದಿರೋ ಆಯ್ತು, ಒಳಗಡೆ ಒಳಗಡೆ ಬಿಡಬೇಡ್ರಿ.
ನಾವು ಇಲ್ಲೆಲ್ಲ ಇದು ಮಾಡ್ತಾ ಇದ್ದಾರೆ. ಅಕ್ಕ, ನೀವೇನೋ ಪ್ರತಿ ಬಾರಿನೂ ಇಲ್ಲಿ ಕಟಿಂಗ್ ಮಾಡೋದಕ್ಕೆ ಬರೋದು?
ಹ್ಞೂ ಸರ್, ಯಾವಾಗೂ ನಾವೇ ಬರ್ತೀವಿ ಇಲ್ಲಿ.
ಹಾಂ, ಇಲ್ಲಿ ಹೂವು ಎಲ್ಲ ಯಾವ ಥರ ಬಂದಿದೆ?
ಚೆನ್ನಾಗಿ ಬಂದಿದೆ ಸರ್, ಯಾವಾಗೂ ಚೆನ್ನಾಗಿ ಬರ್ತೈತೆ ಇಲ್ಲಿ. ಬರ್ತಾನೆ ಇರ್ತವೆ ಯಾವಾಗೂ, ಚೆನ್ನಾಗಿ ಬರ್ತೈತೆ ಇಲ್ಲಿ, ಚೆನ್ನಾಗಿ ಬೆಳೀತಾರೆ ಸರ್ ಇಲ್ಲಿ.
ಚೆನ್ನಾಗಿ ಬೆಳೀತಾರೆ.
ಹ್ಞೂ.
ಮತ್ತು ಇಲ್ಲಿ ಯಾವುದಾದ್ರೂ ಡ್ಯಾಮೇಜ್ ಆಗಿರೋದು ಹೂವು ಮತ್ತು ಯಾವುದಾದ್ರೂ ಹುಳ ತಿಂದಿರೋದು ಆ ಥರ ಏನಾದರೂ ನಿಮಗೆ ಸಿಗ್ತಾ ಇದೆಯಾ? ರೋಗ ಏನಾದರೂ ಇದೆಯಾ ಗಿಡಗಳಲ್ಲಿ?
ಇಲ್ಲ ಸರ್, ಫಸ್ಟ್ ಟೈಮ್ ಕೀಳ್ಬೇಕಾದ್ರೆ ಒಂದು ಸ್ವಲ್ಪ ಇತ್ತು ಅಷ್ಟೇ. ಆಮೇಲೆ ಎಣ್ಣೆ ಎಣ್ಣೆ ಎಲ್ಲ ಹೊಡೆದವ್ರೆ, ಚೆನ್ನಾಗಿ ಬರ್ತೈತೆ.
ಹಾಂ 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 ಚೆನ್ನಾಗಿ ಬರ್ತಾ ಇದೆ.
ಹ್ಞೂ, ಚೆನ್ನಾಗಿ ಬರ್ತೈತೆ.
ಇಳುವರಿ ಎಷ್ಟು ಬರ್ತಾ ಇದೆ ಅಂದಾಜು? ನಿಮ್ಮ ಬೇರೆ ತೋಟಗಳಿಗೆಲ್ಲ ನೀವು ಹೋಗ್ತಾ ಇರ್ತೀರಾ, ಅಲ್ಲಿನ ತೋಟಕ್ಕೂ ಈ ತೋಟಕ್ಕೂ ಯಾವ ಥರ ಬಂದಿದೆ?
ಹ್ಞೂ. ಇಲ್ಲ ಸರ್, ಇಳುವರಿ ಚೆನ್ನಾಗಿ ಬರ್ತದೆ. ಇವರು ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ಬರ್ತೈತೆ ಇಳುವರಿನೂ.
ಹಾಂ ಹಾಂ ಹಾಂ
ಅದೇ ರೇಟು ಒಂದು ಸ್ವಲ್ಪ ಒಂದೊಂದು ಟೈಮ್ ಇದ್ದಂಗೆ ಒಂದು ಟೈಮ್ ಇರಲ್ಲ ಅಷ್ಟೇ. ಇಳುವರಿ ಚೆನ್ನಾಗಿ ಬರ್ತೈತೆ.
ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ, ಇಳುವರಿ ಚೆನ್ನಾಗಿ ಬರ್ತೈತೆ.
ಇದು ಹೂದ ಸೈಜು ಎಲ್ಲ ಯಾವ ಥರ ಇದೆ?
ಚೆನ್ನಾಗೈತೆ ಸರ್, ಹೂವು ಸೈಜು ದಪ್ಪನಾಗೆ ಇರುತ್ತೆ, ಚೆನ್ನಾಗಿ ಬರ್ತದೆ ಹೂವು.
ಹಾಂ,
ಏನು ಸಣ್ಣ ಇಲ್ಲ, ಚೆನ್ನಾಗಿ ದಪ್ಪನಾಗೈತೆ ಹೂವು.
ಚೆನ್ನಾಗಿದೆ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ
ರಾಮಕೃಷ್ಣ ಅಣ್ಣ ಅವ್ರದ್ದು ಫೇಸ್ಬುಕ್ ಐತಲ್ಲ, ಅದ್ರಲ್ಲಿ ಬರ್ತದೆ.
ಒಂದು ಸಾಲಿಗೆ ಎಷ್ಟು ಹೂವು ಬೀಳ್ತಾ ಇದೆ ಇಲ್ಲಿ ಈಗ?
ಒಂದು 3 ಚೀಲ 4 ಚೀಲ ಬೀಳ್ತೈತೆ.
ಸರ್, ಒಂದು 3 ಬ್ಯಾಗ್ ಬೀಳ್ತದೆ.
3 ಬ್ಯಾಗ್ ಬೀಳ್ತಾ ಇದೆ.
ಹಾಂ, ಒಂದು 3 ಬ್ಯಾಗ್ ಬೀಳ್ತದೆ.
ಒಂದು ಸಾಲಿಗೆ 3 ಬ್ಯಾಗ್ ಎಲ್ಲಿ ಬೀಳ್ತದೆ? 3 ಚೀಲ ಬೀಳ್ತದೆ.
3 ಚೀಲ.
3 ಚೀಲ ಬರ್ತಾ ಇದೆ.
ಹ್ಞೂ, 3 ಚೀಲ.
ಅಂದರೆ ಈ ಥರ ಚೀಲಗಳಲ್ಲಿ 3 ಚೀಲ ಬರ್ತಿದೆ.
3 ಚೀಲ. ಹಾಂ, ಈ ಥರ 3 ಚೀಲ ಬೀಳ್ತದೆ. ಹಾಂ.
ನೋಡಿ, ಈ ಒಂದು ಪ್ರದೇಶದಲ್ಲಿ ಹಾಕಿದ್ದಾರೆ, ನೋಡ್ಬೋದು ನಾವಿಲ್ಲಿ. ಈ ಒಳಗೆಲ್ಲ ಹೂವು ಇದೆ. ಗಿಡ ಯಾವ ಥರ ಒಡೆದಿದೆ ನೋಡಿ ಇಲ್ಲಿ. ಈಗಾಗಲೇ 3 ಕಟಿಂಗ್ ಆಗಿದೆ ಇದು. ಈ ಒಂದು ಪ್ರದೇಶದಲ್ಲಿ 3 ಕಟಿಂಗ್ ಆಗಿದೆ. ಸಾಕಷ್ಟು ಹೂವು ಬಿಡ್ತಾ ಇದೆ.
ನೋಡಿ, ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ ಸಾಲಿಂದ ಸಾಲಿಗೆ. ಪ್ರತಿಯೊಂದು ಸಾಲು ಒಂದೇ ಥರ ಇದೆ. ನಾವು ಎಲ್ಲಿ ನೋಡಿದ್ರು ನಿಮ್ಗೆ ಅಷ್ಟು ರೋಗ ಇರ್ತಕ್ಕಂಥ ಗಿಡಗಳು ಯಾವುದು ಕಾಣಿಸೋದಿಲ್ಲ. ನೋಡಿ, ಇಳುವರಿ ಎಲ್ಲ ಯಾವ ಥರ ಬರ್ತಾ ಇದೆ. ಹೂವಿನ ದಪ್ಪ ನೋಡ್ಬೋದು ನೀವಿಲ್ಲಿ. ನೋಡಿ, ಇಲ್ಲೆಲ್ಲ ಕಟಿಂಗ್ ಮಾಡ್ತಾ ಇದ್ದಾರೆ.
ಯಾವ ಬ್ಯಾಗ್ಗಳು ಕೊಟ್ಟವನೇ ಇವೆಲ್ಲ ದೊಡ್ಡ ಬ್ಯಾಗಲ್ಲ, ನನ್ನ ಬ್ಯಾಗ್ಗಳು ಹೆಂಗಿದ್ದು.
ನೋಡಿ, ಇದು 15 ಗುಂಟೆ ಪ್ರದೇಶದಲ್ಲಿ ಮಾಡಿರ್ತಕ್ಕಂಥ ಬೆಳೆ.
ಯಾಕೆ ಎಲ್ಲಿ ಬಂದ್ವಾ? 8 ಗಂಟೆ ಆಗೋಯ್ತು, ಅಲ್ಲಿ ಒಂದು ಅವರ್ ಆಗೋಯ್ತು. ಕೈಯಾಡ್ಬೇಕು.
ಬೇರಿನ ಬೆಳವಣಿಗೆ ನೋಡ್ಬೋದು, ಗಿಡದ ಬೆಳವಣಿಗೆ ನೋಡ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ಚೆನ್ನಾಗಿ ಬಂದಿದೆ. ಹೂವಾಗಿರ್ಬೋದು, ಅತಿ ಇದಾಗೂ ಬಂದಿಲ್ಲ, ಏನಿಲ್ಲ, ಚೆನ್ನಾಗಿ ಬಂದಿದೆ.
ಬೆಳಗ್ಗೆ ಡ್ರಿಪ್ಪಿಗೆ ಬಿಟ್ಬಿಟ್ಟಿದ್ರ, ನೀರು ತುಂಬ್ಕೊಂಡ್ಬಿಟ್ಟಿದ್ವು.
ರೂಢಿ ಇಲ್ಲ.
ಹೌದು.